ಸರ್ಕಾರಿ ಪ್ರೌಢಶಾಲೆ ಸುಜೀರು ಬಂಟ್ವಾಳ ತಾಲೂಕು ಸೇವಾ ನಿವೃತ್ತಿಗೊಂಡಿರುವ ಹಿಲ್ಡಾ ಪಿರೇರರವರ ಬೀಳ್ಕೊಡುಗೆ ಸಮಾರಂಭ ಶಾಲೆಯ ಸಭಾಂಗಣದಲ್ಲಿ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಉಮರ್ ಫಾರೂಕ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಉಮರ್ ಫಾರೂಕ್ ಇವರು, ಇತರ ಎಲ್ಲ ಇಲಾಖೆಗಳಿಗಿಂತ ಶಿಕ್ಷಣ ಇಲಾಖೆಯಲ್ಲಿನ ಶಿಕ್ಷಕ ವೃತ್ತಿ ಶ್ರೇಷ್ಠವಾದ ವೃತ್ತಿಯಾಗಿದ್ದು, ಮಕ್ಕಳ ಭವಿಷ್ಯವನ್ನು ರೂಪುಗೊಳಿಸಿ ಉತ್ತಮ ಪ್ರಜೆಗಳನ್ನಾಗಿ ಮಾಡುವ ಮಹತ್ತರವಾದ ಪಾತ್ರವನ್ನು ಶಿಕ್ಷಕರು ಮಾಡುತ್ತಿದ್ದಾರೆ. ಅಂತಹ ಉತ್ತಮ ಶಿಕ್ಷಕರ ಸಾಲಿನಲ್ಲಿ ಹಿಲ್ಡಾ ಪಿರೇರಾ ಅವರು ಒಬ್ಬರಾಗಿದ್ದು, ಇವರ ಮುಂದಿನ ನಿವೃತ್ತ ಜೀವನವು ಸುಖಕರವಾಗಿರಲಿ ಎಂದು ಹಾರೈಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ರುಕ್ಸಾನಾ ಬಾನು, ಪುದು ಗ್ರಾಮ ಪಂಚಾಯತ್ ಸದಸ್ಯರಾದ ಮುಮ್ತಾಜ್ ರೆಹನಾ, ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರಾದ ಅಬ್ದುಲ್ ಲತೀಫ್, ಇದಾಯಿತುಲ್ಲಾ, ರಂಸೀನಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಒಂದು ಅಭಿಪ್ರಾಯದಲ್ಲಿ ಸರ್ಕಾರಿ ಉದ್ಯೋಗಿ ಬೋಧನೆ ಮಾಡ್ತಕ್ಕಂಥದ್ದು ಆ ಹುದ್ದೆ ಇದೆಯಲ್ಲ, ನೀವು ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ಶಿಕ್ಷಕ ಶಿಕ್ಷಣದ ಆ ಇಲಾಖೆ ಇದೆಯಲ್ಲ, ಅದು ಯಾವತ್ತೂ ಕೂಡ ಯಾರೂ ಕೂಡ ಮರೆಯದೇ ಇರತಕ್ಕಂಥ ಒಂದು ಆ ಇಲಾಖೆ. ಯಾಕಂತ ಹೇಳಿದ್ರೆ ಇವತ್ತು ಬೇರೆ ಬೇರೆ ಇಲಾಖೆಗಳಲ್ಲಿ ನಾವು ನೋಡ್ತೇವೆ, ಕಂದಾಯ ಇಲಾಖೆನ, ಇನ್ನೊಂದು ಜಿಲ್ಲಾ ಪಂಚಾಯತ್ ಇಲಾಖೆನ, ಪೊಲೀಸ್ ಇಲಾಖೆನ, ಅವರ ಅವಧಿ ಅರವತ್ತು ವರ್ಷ ಅವರ ಏನು ನಿವೃತ್ತಿ ಹೊಂದಿದ ತಕ್ಷಣ ಕೆಲವರು ಕಾಯ್ತಾ ಇರ್ತಾರೆ, ವಾಹ್ ಅವ್ನು ರಿಟೈರ್ಡ್ ಆದ ಮಾರ ಒಳ್ಳೇದಾಯ್ತು ಅಂತ. ಆದ್ರೆ ಯಾವತ್ತೂ ಕೂಡ ನೀವು ಇಪ್ಪತ್ತು ಇವತ್ತು ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷ ನಲವತ್ತು ವರ್ಷ, ಸಾಧಾರಣ ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷ ನೀವು ಆ ಒಂದು ವೃತ್ತಿಯಲ್ಲಿದ್ದಾಗ ನೀವು ಸಾವಿರಾರು ವಿದ್ಯಾರ್ಥಿಗಳನ್ನು ನೀವು ವಿದ್ಯಾ ಶಿಕ್ಷಣ ಕೊಟ್ಟಿರ್ತೀರ. ಅವರು ನಿಮಗೆ ಪರಿಚಯ ಇರೋದಿಲ್ಲ, ಅದು ಎಲ್ಲಾದ್ರೂ ಪರಿಚಯ ಇಟ್ಟು ಹುಡುಕಿಕೊಂಡು ಬರ್ತಕ್ಕಂತಹ ಒಂದು ವೃತ್ತಿ ಅಂತ ಹೇಳಿದ್ರೆ ಅದು ಶಿಕ್ಷಣ ವೃತ್ತಿ, ಅದು ಟೀಚರ್ಸ್ ವೃತ್ತಿ ಅಂತ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಪುಣ್ಯವಂತರು ಇವತ್ತು. ಯಾಕಂತ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಇಂತಹ ಒಂದು ಗೌರವಿಸುವಂತಹ ವೃತ್ತಿ ನನ್ನ ಇವತ್ತು ಸಾಧಾರಣ ಮೂವತ್ತಾರು ಮೂವತ್ತೆಂಟು ಇಲಾಖೆಗಳಿದೆ. ಅಂತ ಒಂದು ಇಲಾಖೆಯನ್ನು ನೀವು ಗುರುತಿಸಿಕೊಂಡು ಇವತ್ತು ಕೆಲವರು ಏನಾಗುತ್ತಾರೆ, ಇವತ್ತು ನಿವೃತ್ತಿ.